ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಇಡೀ ಚಿತ್ರತಂಡದ ಪರವಾಗಿ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Kerebete song launch.
ಕೆರೆಬೇಟೆ ಸಿನಿಮಾ ತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ವಿ.
All the very best.
Kumar ಅವರಿಗೆ ಒಂದು ಪುಟ್ಟ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ.
We also had an event today. So they finished and they're going and this one is
Check, check.
ಸಿನಿಮಾಸ್ ನಿರ್ಮಾಣದಲ್ಲಿ ಮೂಡಿ ಬರ್ತಾ ಇರುವಂತಹ ದಿನಕರ ತೂಗುದೀಪ ಅವರು ಅರ್ಪಿಸ್ತಾ ಇರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಕೆರೆಬೇಟೆ ಸಿನಿಮಾದ ಸಾಂಗ್ ಲಾಂಚ್ ಕಾರ್ಯಕ್ರಮ. ನಾನು ಶಮೀರಾ ಬೆಳವಾಡಿ. ಮೊಟ್ಟ ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ನೀಡೋದಕ್ಕೆ ಬಂದಿರುವಂತಹ ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಇಡೀ ಚಿತ್ರತಂಡದ ಪರವಾಗಿ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. Warm welcome to you ma'am. ಅದೇ ರೀತಿಯಾಗಿ ನಮ್ಮೊಂದಿಗೆ ಕೆರೆಬೇಟೆ ಸಿನಿಮಾ ತಂಡದ ಜೊತೆಗೆ ಮೊದಲ ಹೆಜ್ಜೆಯಲ್ಲಿ ಜೊತೆಯಾಗಿ ನಿಂತಿರುವಂತಹ ಎಲ್ಲ ಪ್ರೀತಿಪಾತ್ರರಾಗಿರುವ ಮಾಧ್ಯಮ ಮಿತ್ರರಿಗೂ ಚಿತ್ರತಂಡದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇಡೀ ಚಿತ್ರತಂಡ ಕಾಯ್ತಾ ಇದೆ ಇವತ್ತಿನ ಹಾಡನ್ನ ನೋಡೋದಕ್ಕೆ. ಹಾಗಾಗಿ ಚಿತ್ರತಂಡಕ್ಕೂ ಸ್ವಾಗತವನ್ನ ಕೋರ್ತಾ, ಕೆರೆಬೇಟೆ ನಮ್ಮ ನೆಲದ ಅಂದ್ರೆ ನಮ್ಮ ಮಣ್ಣಿನ ಕಥೆ ಅನ್ನೋದು ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರುವಂತಹ ವಿಷಯ. ಪ್ರಾದೇಶಿಕವಾಗಿ ಇರುವಂತಹ ಕೆಲವೊಂದು ಸಂಸ್ಕೃತಿಯನ್ನ ಆ ಪ್ರದೇಶಕ್ಕೆ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ತಲುಪಿಸುವ ಯಾವ್ದಾದ್ರೂ ಮಾಧ್ಯಮ ಇದ್ರೆ ಖಂಡಿತವಾಗಿಯೂ ಅದು ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಕೆರೆಬೇಟೆ ನಮ್ಮ ಮಲೆನಾಡಿನ ಸಂಸ್ಕೃತಿಯ ಜೊತೆ ಜೊತೆಗೆ ಸಿನಿಮಾದಲ್ಲಿ ಮೀನು ಹಿಡಿಯುವ ಕೆರೆಬೇಟೆ ಅದು ಆತ್ಮ ಅಷ್ಟೇ, ಆದ್ರೆ ಅದಕ್ಕೂ ಮಿಗಿಲಾಗಿ ಒಂದು ವಿಭಿನ್ನವಾದ ಕಥಾ ಹಂದರದ ಮೂಲಕ ನಿಮ್ಮ ಮುಂದೆ ಮಾರ್ಚ್ 15ನೇ ತಾರೀಕು ಬರೋದಕ್ಕೆ ಸಿದ್ಧವಾಗಿ ನಿಂತಿದೆ ನಮ್ಮ ಸಿನಿಮಾ ಕೆರೆಬೇಟೆ. ಹಾಗಾಗಿ ಕೆರೆಬೇಟೆ ಬಗ್ಗೆ ಫಸ್ಟ್ ಲುಕ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಈಗಾಗಲೇ ರಿಲೀಸ್ ಆಗಿರುವ ಎರಡು ಹಾಡುಗಳನ್ನ ನೀವೆಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ದೀರೋ ಅಷ್ಟೇ ಪ್ರೀತಿ ಈ ಹಾಡಿಗೆ ಹಾಗೂ ಮಾರ್ಚ್ 15ರ ನಂತರ ನಮ್ಮ ಸಿನಿಮಾಗೂ ಸಿಗ್ಲಿ ಅಂತ ಆಶಿಸ್ತಾ, ಟ್ರೈಲರ್ ನೋಡಿ ಟ್ರೈಲರ್ ಬಗ್ಗೆ ಶಾಭಾಷ್ ಹೇಳಿರೋರು ತುಂಬಾ ಜನ ಇದ್ದಾರೆ. ಅದು ಖ್ಯಾತ ನಟ ನಟಿಯರಿರ್ಬಹುದು, ನಿರ್ದೇಶಕರಿರ್ಬಹುದು, ಅಥವಾ ಕನ್ನಡ ಚಿತ್ರರಂಗವನ್ನ ಪ್ರೀತಿಸುವಂತಹ ಹಲವರು ನಮ್ಮ ಕೆರೆಬೇಟೆ ಟ್ರೈಲರ್ ಬಗ್ಗೆ ಮಾತನಾಡಿದ್ದಾರೆ. ಹಾಗಾಗಿ ನೇರವಾಗಿ ಇದೀಗ ಹಾಡು ಬಿಡುಗಡೆ ಆಗೋದಕ್ಕೂ ಮುನ್ನ ಟ್ರೈಲರ್ ಬರ್ಲಿ ಪ್ಲೀಸ್. ಅವರು ನಮ್ಮನ್ನ ಜಾಯಿನ್ ಆಗ್ಬೇಕು ಪ್ಲೀಸ್. ಮ್ಯಾಮ್ ಮಧ್ಯಕ್ಕೆ ಬನ್ನಿ ಮ್ಯಾಮ್. ಕಣ್ಣುಗಳೇ ಕಳೆದು ಹೋದಾಗ song launch.
Kerebete song launch.
Thank you, thank you so much ma'am. Yes ma'am.
ಛೇ ಛೇ, ಕಣ್ಣುಗಳೇ ಕಳೆದು ಹೋದಾಗ ಅನ್ನುವಂಥ ಒಂದು ಕಾಡುವ ಅಷ್ಟೇ ಮನಮುಟ್ಟುವ ಹಾಡನ್ನ ಈಗಷ್ಟೇ ಕೇಳಿದ್ವಿ. ಮುಂದೆದಾಗಿ ಅಶ್ವಿನಿ ಮ್ಯಾಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಮತ್ತೊಮ್ಮೆ ವಿನಂತಿಸ್ತಾ ಇದ್ವಿ. ಅಶ್ವಿನಿ ಮ್ಯಾಮ್ ದಯಮಾಡಿ ಬರಬೇಕು. ಎಸ್, ಈಗಲೇ ಅಶ್ವಿನಿ ಮ್ಯಾಮ್ ವೇದಿಕೆ ಮೇಲೆ ಬರಬೇಕು. ಚಿತ್ರತಂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಶ್ವಿನಿ ಮ್ಯಾಮ್ ಅವರ ಜೊತೆ ಜೊತೆಗೆ. ನಮ್ಮ ಸಿನಿಮಾಗೆ ಅಶ್ವಿನಿ ಮ್ಯಾಮ್ ರಿಲೀಸ್ ಮಾಡಿರೋದು ಮತ್ತಷ್ಟು ವಿಶೇಷತೆ ಯಾಕೆ ಅಂದ್ರೆ, ನಮ್ಮ ಗೌರಿಶಂಕರ್ ಅವರು ಹಾಗೂ ನಮ್ಮ ನಿರ್ದೇಶಕ ರಾಜು ಅವರು ಅಪ್ಪು ಸರ್ ಅವರ ಜೊತೆಗೆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅಪ್ಪು ಸರೇ ಆಶೀರ್ವಾದ ಮಾಡಿರುವಷ್ಟು ಖಂಡಿತ ಖುಷಿ, ಹೆಮ್ಮೆ ನಮ್ಮೆಲ್ರಿಗೂ ಕೂಡ ಇದೆ. Thank you so much for launching our song ma'am. Wishes ತಿಳಿಸ್ಬೇಕು.
All the very best.
Thank you, thank you so much ma'am. ದಯವಿಟ್ಟು ನೆನಪಿನ ಕಾಣಿಕೆಯನ್ನ ನೀಡಬೇಕು. ನಮ್ಮ ಪಿಂಕ್ ಟಿಕೆಟ್ಸ್ನ ಕೆರೆಬೇಟೆ ಸಿನಿಮಾ ಪರವಾಗಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ಪುಟ್ಟ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ. ಇಡೀ ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಮತ್ತೊಮ್ಮೆ ಇಡೀ ಕೆರೆಬೇಟೆ ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಚಿತ್ರತಂಡ ದಯವಿಟ್ಟು ಇಲ್ಲೇ ಇರಬೇಕು. ಟೀಮ್
ಎಲ್ರಿಗೂ ನಮಸ್ಕಾರ. ಹಾಗೆ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಸೊ ಕೆರೆಬೇಟೆ ನಮ್ಮ ಮಣ್ಣು, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ಚಿತ್ರ. ನಾನು ಶಿಕಾರಿಪುರ ಸೊರಬ ಭಾಗದಲ್ಲೇ ಬೆಳೆದವನು. ಕೆರೆಬೇಟೆಯನ್ನು ಆಡ್ತಾ ನನ್ನ ಬಾಲ್ಯದ ದಿನಗಳನ್ನು ಕಳೆದವನು. ಹಾಗಾಗಿ ಈ ಸಿನಿಮಾ ನನಗೆ ತುಂಬ ಮನಸ್ಸಿಗೆ ಹತ್ತಿರವಾದಂಥ ಸಿನಿಮಾ. ಇನ್ನು ಹಾಡಿನ ಬಗ್ಗೆ ಹೇಳೋದಾದರೆ ನನಗೆ 4 ಹಾಡುಗಳನ್ನ ಬರೆದಿದ್ದೀನಿ. ಅದರಲ್ಲಿ ತುಂಬ ಮನಸ್ಸಿಗೆ ಹತ್ತಿರ ಆಗಿರುವಂಥ ಹಾಡು ಕಣ್ಣುಗಳೇ ಕಳೆದು ಹೋದಾಗ. ಯಾಕಂದರೆ ಗೊತ್ತಿಲ್ಲ, ಅದು ಒಂದಿಷ್ಟು ಸಾಲುಗಳು ನಮಗೆ ಒಂದು ವಿಸ್ಮಯ ಅನ್ನೋ ರೀತಿ ಹುಟ್ಕೊಂಡು ಬಿಡುತ್ತೆ. ಆ ರೀತಿ ಒಂದಿಷ್ಟು ಸಾಲುಗಳು ಹುಟ್ಕೊಂಡಂಥ ಹಾಡಿದು. ಇನ್ನು ಸಿನಿಮಾ ಬಗ್ಗೆ ಹೇಳೋದಾದ್ರೆ ರಾಜ್ಗುರು ಅವರಾಗಿರ್ಬೋದು, ಗೌರಿಶಂಕರ್ ಅವರಾಗಿರ್ಬೋದು. ನಾನು ಫಸ್ಟ್ ಮೀಟಿಂಗಿಗೆ ಹೋಗಿದ್ದೆ ಅವ್ರ ಸಿನಿಮಾ ಆಫೀಸ್ಗೆ. ಆವಾಗ ಇವ್ರು ಬಂದು ಕತೆ ಹೇಳಿದ್ರು, ಹಿಂಗೆ ನೀವು ಹಾಡುಗಳನ್ನು ಬರೀಬೇಕು ಅಂತ ಹೇಳಿದಾಗ ಸಂಪೂರ್ಣ ಕತೆ ಹೇಳಿದ್ರು. ಆಮೇಲೆ ಯಾವುದೋ ಒಂದು ವಿಚಾರಕ್ಕೆ ಇವರೊಂದು ಹೇಳ್ತಾ ಇದ್ರು, ಅವರೊಂದು ಹೇಳ್ತಾ ಇದ್ರು, ಒಂದು ಹಗ್ಗ ಜಗ್ಗಾಟ ನಡೀತಾ ಇದೆ ಅಲ್ಲಿ. ಇಲ್ಲ ಇದು ಹಾಗೆ ಮಾಡೋಣ ಅಂತ, ಅವರು ಹೀಗೆ ಮಾಡೋಣ ಅಂತ. ಸೊ ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನಾವು ಸ್ಕ್ರಿಪ್ಟ್ ಎಲ್ಲ ಜೊತೆಗೆ ಕೂತ್ಕೊಂಡು ಮಾಡಿದ್ದು. ಸೊ ಶೂಟ್ ಅಂದ್ರೆ ಯಾವ ರೀತಿ ಅವರಲ್ಲಿ ಒಂದು ಮಾತಿದೆಯಲ್ಲ, ಇಬ್ರು ದಡ್ಡರ ಸ್ನೇಹಕ್ಕಿಂತ ಇಬ್ರು ಜಾಣರ ಜಗಳನೇ ಉತ್ತಮ ಅಂತ. ಸೊ ಆ ಗುದ್ದಾಟ ನನಗೆ, ಆ ಗುದ್ದಾಟದ ಪ್ರತಿಫಲ ಕಂಡಿದ್ದು ರೀಸೆಂಟ್ ಆಗಿ ನಾವು ಟೆಕ್ನಿಕಲ್ ಟೀಮ್ ಎಲ್ಲ ಸಿನಿಮಾ ನೋಡಿದ್ವಿ. ಆವಾಗ ನನಗೆ ಸ್ಕ್ರೀನ್ ಮೇಲೆ ಅನಿಸ್ತು, ಯಾವ ವಿಚಾರಕ್ಕೆ ಅವ್ರು ಗುದ್ದಾಡ್ತಾ ಇದ್ರಲ್ವ, ಆ ಗುದ್ದಾಟ ಒಂದು ಒಳ್ಳೆಯ ಪ್ರತಿಫಲನ ಕೊಟ್ಟಿದೆ ಅಂತ ನನಗೆ ಅನಿಸ್ತು ಸಿನಿಮಾದಲ್ಲಿ. ಸೊ ಆ ಒಂದು ಅಭಿಪ್ರಾಯ ನಿಮಗೂ ಕೂಡ ಬರುತ್ತೆ ಅಂತ ನಾನು ಖಂಡಿತವಾಗ್ಲೂ ಭರವಸೆಯಿಂದ ಹೇಳಬಲ್ಲೆ. ಕೆರೆಬೇಟೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ನೊಂದು ನಮ್ಮ ಕನ್ನಡಿಗರು ಹೆಮ್ಮೆ ಪಡುವಂತ ಒಂದು ಸಿನಿಮಾ ಇದಾಗುತ್ತೆ ಅಂತ ನಾನು ಸಂಪೂರ್ಣ ಭರವಸೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ಗುರು ಬಿ, ಕೆರೆಬೇಟೆ ಸಿನಿಮಾ ನಿರ್ದೇಶಕ. ಸ್ಪೆಷಲ್ thanks to media, ಯಾಕೆಂದರೆ ನಾವೇನೇ ಮಾತಾಡಿದ್ರು ಏನೇ ಮಾಡಿದ್ರು ಜನರಿಗೆ ತಲುಪಿಸೋದು ನೀವು. ಫಸ್ಟೇ ನಾನು ನಿಮಗೆ thanks ಹೇಳ್ಬಿಡ್ತೀನಿ. ಆಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮ್ಯಾಮ್ಗೆ thanks. ಅವ್ರು ಬಂದು ನಮ್ಮ ಸಾಂಗ್ನ ರಿಲೀಸ್ ಮಾಡಿಕೊಟ್ಟು ಹೋಗಿದ್ದಾರೆ. ದೊಡ್ಡ ಮನೆಗೂ ನನಗೂ ಒಂದು ಸ್ವಲ್ಪ ಸಂಬಂಧ ಇದೆ. ಏನಂದರೆ 2 ಸಿನಿಮಾ ವರ್ಕ್ ಮಾಡಿದ್ದೀನಿ ನಾನು, ನಟ ಸಾರ್ವಭೌಮ ಮತ್ತು ರಣವಿಕ್ರಮ. ರಣವಿಕ್ರಮ ಮತ್ತು ನಟ ಸಾರ್ವಭೌಮ ಮಾಡಬೇಕಾದ್ರೆ ಅಪ್ಪು ಸರ್ ಹತ್ರ ನಾವು ತುಂಬ ಡಿಸ್ಕಸ್ ಮಾಡ್ತಿದ್ವಿ. ಏನಂದರೆ ಮಣ್ಣಿನ ಕತೆಗಳ ಬಗ್ಗೆ. ಅವ್ರ ಕಮರ್ಷಿಯಲ್ಗಿಂತ ಮಣ್ಣಿನ ಕತೆ, ಅವ್ರ ಪ್ರೊಡಕ್ಷನ್ಸಲ್ಲಿ ಈ ಥರ ಕತೆಗಳನ್ನ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡ್ಬೇಕನ್ನೋದು ಭಾಳ ಆಸೆ ಇತ್ತು ಅವ್ರಿಗೆ. ಸೊ ಅಂಥದ್ದೇ ಒಂದು ಕಾಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಕೆರೆಬೇಟೆ. ಸೊ ಪ್ಲೀಸ್ ದಯವಿಟ್ಟು ಎಲ್ಲರೂ ಬಂದು ಮಾರ್ಚ್ 15ಕ್ಕೆ ಸಿನಿಮಾ ನೋಡಿ. ಸಿನಿಮಾ ಖಂಡಿತ ತುಂಬ ಮಾತಾಡುತ್ತೆ, ನಾನು ಜಾಸ್ತಿ ಮಾತಾಡಲ್ಲ. ನನ್ನ ಕೆರೆಬೇಟೆ ಟೀಮ್ ಎಲ್ಲರಿಗೂ thanks, ಇಷ್ಟು ದಿನ ನನಗೆ ಸಪೋರ್ಟಾಗಿ ಸ್ಟ್ರೆಂತ್ ಆಗಿ ನಿಂತಿದ್ದಕ್ಕೆ thank you.
Thank you, thank you so much. ದೀಪೆಯ ಆಳ ಅಗಲ ಎಲ್ಲವಕ್ಕೂ ತಮ್ಮ ಬೆವರು ಎಲ್ಲವನ್ನು ಸುರಿಸಿರುವಂತಹ ನಮ್ಮ ಗೌರಿಶಂಕರ್ ಅವರು ಮಾತನಾಡಬೇಕು.
ಎಲ್ರಿಗೂ ನಮಸ್ತೆ.
ಮೊದಲನೇದಾಗಿ ಸ್ಪೆಷಲ್ thanks to ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ, TV ಮಾಧ್ಯಮ, ಡಿಜಿಟಲ್ ಮಾಧ್ಯಮ, ನಮ್ಮೆಲ್ಲ ಸ್ನೇಹಿತರಿಗೂ ನಮಸ್ತೆ ಹೇಳ್ತಾ, ಇವತ್ತು ಈ ನಮ್ಮ ಕಾರ್ಯಕ್ರಮಕ್ಕೆ ಇದೇನು ನಮ್ಮ ಸಿನಿಮಾ ರಿಲೀಸ್ ಇವತ್ತಿಂದ ಒಂದು 5 ದಿವಸ ಉಳಿದಿದೆ. ಇಲ್ಲಿಂದ ಸಿನಿಮಾದ ಪ್ರಚಾರ ಇರ್ಬೋದು, ಇನ್ನೊಂದು ಇರ್ಬೋದು, ತುಂಬ ಅಬ್ಬರವಾಗಿ ಹೋಗಬೇಕಾಗತ್ತೆ ಈ ಒಂದು ಟೈಮಲ್ಲಿ ನಮ್ದು. ಯಾಕೆಂದರೆ ಪ್ರೀ ರಿಲೀಸ್ ಇವೆಂಟ್ ಅಂದರೆ ನಿಮ್ಮ ಜೊತೆಗೆ ಯಾವತ್ತೂ ಕೂಡ ನಮಗಲ್ಲಿ ಕಮ್ಯುನಿಕೇಟ್ ಮಾಡೋದಕ್ಕೆ ಆಗಿಲ್ಲ ಮಾಧ್ಯಮದವ್ರ ಜೊತೆಗೆ. ಅಂದರೆ ಲಾಸ್ಟ್ ಟೈಮ್ ಒಂದು ಟೀಸರ್ ಲಾಂಚ್ ಮಾಡಿದ್ವಿ, ಔಟ್ಡೋರ್ ಆಯಿತು. ಆಮೇಲೆ ಎಲ್ಲ ರೀತಿಯ ಒಂದು ಪ್ಲ್ಯಾನ್ ಮಾಡಿ ಟ್ರೈಲರ್ ಲಾಂಚ್ ಮಾಡಿದ್ವಿ, ಅದು ಸ್ವಲ್ಪ ಹಿಂದೆ ಮುಂದೆ ಆಯ್ತು. ಇನ್ನು ಉಳಿದಿದ್ದೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಆಗೋಯ್ತು ನಮ್ಮ ಕಾರ್ಯಕ್ರಮಗಳು. ಹಾಗಾಗಿ ತುಂಬ ಈಗ ಯಾಕೆಂದರೆ ಟೈಮು ಜಾಸ್ತಿ ಇಲ್ದಿದ್ದಾಗ 9ನೇ ತಾರೀಕೆ ನಾವು ಇದು ಮಾಡೋಣ ಅಂತ ಹೇಳಿ ನಮ್ಮ PR ಅವ್ರ ಜೊತೆಗೂ ಮತ್ತು ನಮ್ಮ ಟೀಮ್ ಕಮ್ಯುನಿಕೇಟ್ ಮಾಡಿ ಫೈನಲ್ ಮಾಡಿದ್ವಿ. ಬಟ್ ಆದರೆ ಗೆಸ್ಟ್ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಯಾಕೆಂದರೆ ಯಾವಾಗಲೂ ಇತ್ತು, ನಮ್ಮ ಸಿನಿಮಾ ಶುರು ಮಾಡಿದಾಗಿಂದನೂ ನನ್ನ ತಲೆಯಲ್ಲಿ ನಾನು ಮತ್ತು ನಮ್ಮ ಡೈರೆಕ್ಟ್ರಿಗೆ ಮಾತಾಡ್ಕೊಂಡಿದ್ವಿ, ಅಣ್ಣ ಆಡಿಯೋ ರೈಟ್ಸ್ ಬಿಟ್ಟು ಬೇರೆ ಯಾವುದು ಕೊಟ್ಟಿಲ್ಲ. ನಾನು ಹೇಳಿದ್ನಲ್ಲ, ನಮ್ಮ ದಿನಕರ್ ಹೇಳಿದ್ರೆ ನಿಮ್ಗೆ ಭಯಂಕರ ಒಂಥರ ಒಂದೊಂದ್ಸರಿ ತುಂಬಾ ದುರಂಕಾರ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಹಿಂಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂತ ಅನ್ಕೊಳ್ತಾರೆ ಅಂತ. ನಾನು ಹಿಂಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂದ್ರೆ ಏನು ಆಗಕ್ ಆಗ್ತಿದ್ದಿಲ್ಲ, ಹಂಗಿದ್ರೇನೆ ಕರೆಕ್ಟ್ ಆಗಿದ್ದೀನಿ ಅನ್ಸುತ್ತೆ. ಯಾಕೆಂದ್ರೆ ಈ TV rights OTT ಎಲ್ಲ ಕೇಳಿದ್ರಲ್ಲ, ಫೋನ್ ಬಂದಿದೆ, ಯಾರಿಗೂ ಫೋನ್ ಬರಲ್ಲ ಅಂತ ನನಗೆ ಫೋನ್ ಬಂದಿದೆ. ಅದು ಎಲ್ಲಿ ಅಂದ್ರೆ ನಾನು ಏನ್ ಖರ್ಚು ಮಾಡಿರ್ತೀನಲ್ಲ ಅದಕ್ಕೆ 20%ಗೂ ವ್ಯಾಲ್ಯೂ ಇಲ್ದಿರೋ ಅಂತ ಬಂದ್ರೆ ನಾನು ಏನ್ ಮಾಡ್ಬೇಕು? ನಂದು ಒಂದೇ ನಿರ್ಧಾರ, ಬಂದ್ರೆ ಕೋಟಿಗಟ್ಟಲೆ ಬರ್ಬೇಕು. ಸಿನಿಮಾ ಮಾಡಿರೋದು ಬಡ್ಡಿ ವ್ಯವಹಾರ ಅಲ್ಲ, 100 ರೂಪಾಯಿ 10 ರೂಪಾಯಿ ಬರಲಿ ಅಂತಲ್ಲ, ಬಂದ್ರೆ ಕೋಟಿನೇ ಬರ್ಬೇಕು, ಹೋದ್ರೆ ಕೋಟಿನೇ ಹೋಗ್ಬೇಕು. ಯಾಕೆಂದ್ರೆ ಅದಾದ ಒಂದು 30 ಲಕ್ಷ 20 ಲಕ್ಷ ಬಂದು ನನ್ನ ಏನ್ ದೊಡ್ಡ ಬದಲಾವಣೆ ಮಾಡಲ್ಲ. ಸಾಲಗಾರರಲ್ಲಿ ಒಂದು ತಿಂಗಳು ನನ್ನ ಒಂಚೂರು ತಲುಪಿಸಿ ಕಡಿಮೆ ಮಾಡ್ಬಿಟ್ರೆ ಇನ್ನೇನು ವರ್ಷಗಟ್ಟಲೆ ಸಾಲಗಾರನಿಂದ ಏನು ಕಡಿಮೆ ಮಾಡಲ್ಲ. ಹಾಗಾಗಿ ಅದನ್ನು ಕೇಳಿದ್ದು ಹೌದು, ದೊಡ್ಡ ಒಂದು ಜಿ ಮತ್ತೆ ಆ ಥರದೊಂದು ಸಂಸ್ಥೆಯಿಂದ ಯಾರೋ ಫೋನ್ ಮಾಡಿದ್ರು, ನೇರವಾಗಲ್ಲ. ಆಮೇಲೆ ಬಾಂಬೆಯಿಂದ ಫೋನ್ ಮಾಡಿದ್ರು, ಏ ಸಿನಿಮಾ ಭಾರಿ ಸದ್ದು ಮಾಡ್ತಿದ್ಯ ಅಂತ.
ಮಾಡ್ತೀನಿ. ಇಲ್ಲ, ಆಗಲ್ಲ. ಕಾಮನ್ ಸೆನ್ಸ್ ಇಲ್ವಾ? ಎತ್ಕೋಬೇಕಂತ. ಅಣ್ಣ, ಎಲ್ಲಾರ್ದು ಐತೆ.
ಕೆರೆಬೇಟೆ ಸಿನಿಮಾದ ಇಡೀ ಚಿತ್ರತಂಡಕ್ಕೆ ಶುಭಾಶಯಗಳನ್ನ.